ಮಳೆಯಿಂದ ಹಾನಿಯಾಗಿರ್ತಕ್ಕಂಥ ಪ್ರದೇಶಗಳಿಗೆ ನಾನು ಮತ್ತು DK Shivakumar, Bengaluru incharge minister, ಆಮೇಲೆ KJ George, Byrathi Suresh, ಶಾಸಕರಾದಂಥ ಬೈರತಿ ಬಸವರಾಜ್, ಅರವಿಂದ್ ಲಿಂಬಾವಳಿ, ಸತೀಶ್ ರೆಡ್ಡಿ, ರಾಮಮೂರ್ತಿ, ಆಮೇಲೆ ಅಧಿಕಾರಿಗಳು, ಕಾರ್ಪೊರೇಷನ್ ಅವರು ಎಲ್ಲ ಬಂದಿದ್ರು. Tushar Girinath administrator, Maheshwar Rao BBMP officer commissioner, Jayaram BDA commissioner, ಆಮೇಲೆ ಜಲಮಂಡಲಿ ಅಧ್ಯಕ್ಷರು, ಚೇರ್ಮನ್ ಮತ್ತು MD ಸೌಮ್ಯ ರೆಡ್ಡಿ ಇದ್ರು ಇದರಲ್ಲಿ ಗುರಪ್ಪನಪಾಳ್ಯ. ಆಮೇಲೆ ನಮ್ಮ ಚೀಫ್ ಸೆಕ್ರೆಟರಿ ಬಂದಿದ್ರು ಜೊತೆಗೆ. ಅದು ಬಿಜೆಪಿ ಆಮೇಲೆ BBMP ಆಫೀಸರ್ಸ್ಗಳೆಲ್ಲ ಬಂದಿದ್ರು. ಮೊದಲಿಗೆ ನಾವು ಮಾನ್ಯತಾ ಟೆಕ್ ಪಾರ್ಕ್ ಬಳಿ ಅಲ್ಲಿ ರಾಜಕಾಲುವೆ ಪರಿಶೀಲನೆ ಮಾಡೋದು. ಅಲ್ಲಿ ರಾಜಕಾಲುವೆ ಒತ್ತುವರಿಯಾಗಿದೆ, ಅದನ್ನ ಕೂಡಲೇ ತೆರವು ಮಾಡಿಸಿ ಅಂತ ಹೇಳಿದ್ದೀನಿ. ನೀರು ಸರಾಗವಾಗಿ ಹರಿಲಿಕ್ಕೆ ಅವಕಾಶ ಮಾಡಿಕೊಡಬೇಕು ಅಂತ ಹೇಳಿದ್ದೀನಿ. ಅದನ್ನ ಸರ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಒಂದು. ಎರಡನೇದು, ಮಾನ್ಯತಾ ಟೆಕ್ ಪಾರ್ಕ್ ನ CEO ಅವರು ತಮ್ಮ ಸ್ವಂತ ರಸ್ತೆನಲ್ಲಿ ಚರಂಡಿ ನಿರ್ಮಿಸಿ ಅದನ್ನು ಪರಿಹಾರ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಅಂದ್ರೆ 90 ದಿನಗಳಲ್ಲಿ ಅದನ್ನ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. 90 ಡೇಸ್ ನಲ್ಲಿ ಅದಕ್ಕೆ ಪರಿಹಾರ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ಅಲ್ಲಿ ಅವರು ಅಲ್ಲಿ ಇದ್ರು, ಸೊ ಅವರೇ ಸ್ವತಃ ಒಪ್ಕೊಂಡಿದ್ದಾರೆ. ಎರಡನೇ ಪಾಯಿಂಟ್ ನಾವು ನೋಡಿದ್ದು HBR ಬಡಾವಣೆ. HBR ಬಡಾವಣೆ ಅಲ್ಲಿ 5ನೇ ಹಂತದ ರಾಜಕಾಲುವೆ ಇದೆಯಲ್ಲ, ಅಲ್ಲಿ ಸಮಸ್ಯೆ ಇದೆ. ಅಲ್ಲಿ ಜನವಸತಿ ಮನೆಗಳಿಗೆಲ್ಲ ನೀರೆಲ್ಲ ನುಗ್ಗಿದೆ. ಅಲ್ಲಿ ರಾಜಕಾಲುವೆಗೆ ತಡೆಗೋಡೆ ನಿರ್ಮಾಣ ಆಗ್ತಾ ಇದೆ. ನಾನು ಈ ಕಾರ್ಯಕ್ರಮ ಕೂಡಲೇ ಶೀಘ್ರವಾಗಿ ಪೂರ್ಣಗೊಳಿಸಬೇಕು, ಮುಗಿಸ್ಬೇಕು ಅಂತ ಹೇಳಿದ್ದೀನಿ. ಆಮೇಲೆ ಯಾರ್ಯಾರು ಡೆಬ್ರೀಸ್ ಚರಂಡಿಗೆ ಹಾಕ್ತಾರೆ ಅವ್ರ ಮೇಲೆ ಕಠಿಣವಾಗಿ ಕ್ರಮ ತಗೋಬೇಕು ಅಂತ ಹೇಳಿ ಆಯುಕ್ತರು ಬಿಬಿಎಂಪಿಗೆ ಸೂಚಿಸಿದ್ದಾರೆ. ಆಮೇಲೆ ಬಿಡಿಎ ಜಾಗದಲ್ಲಿ ರಸ್ತೆ ನಿರ್ಮಾಣ ಮಾಡಿ ಒತ್ತುವರಿಗಳನ್ನ ಮುಲಾಜಿಲ್ಲದೆ ತೆರವುಗೊಳಿಸಬೇಕು ಅಂತ ಹೇಳಿದ್ದೀನಿ. ಆಮೇಲೆ ಸಾಯಿ ಲೇಔಟ್ ಹೋಗಿದ್ದೆ. ಸಾಯಿ ಲೇಔಟ್ ಅದೇನಾಗಿದೆ, ತಗ್ಗು ಪ್ರದೇಶದಲ್ಲಿದೆ ಜಾಗ, ರಾಜಕಾಲುವೆಗಿಂತ ತಗ್ಗು ಪ್ರದೇಶದಲ್ಲಿದೆ. ಸೊ ಹಾಗಾಗಿ ಮಳೆ ಜಾಸ್ತಿ ಬಂದಾಗೆಲ್ಲ ಅಲ್ಲಿ ಸಮಸ್ಯೆ ಉಂಟಾಗ್ತದೆ. ಹಾಗಾಗಿ ನೀರು ಸರಾಗವಾಗಿ ಹರಿತಾ ಇಲ್ಲ ರಾಜಕಾಲುವೆಯಲ್ಲಿ. ಕಾರಣ ಯಾಕಪ್ಪ ಅಂತಂದ್ರೆ, ಆ ರೈಲ್ವೆ ಬ್ರಿಡ್ಜ್ ಹತ್ರ ಎರಡು ವೆಂಟಿಲೇಷನ್ ವೆಂಟ್ ಇದಾವಲ್ಲ, ಆ ವೆಂಟು ಅಗಲಾಗಿಲ್ಲ.
ಬಹಳ ಚಿಕ್ಕದಾಗಿದ್ದಾವೆ. ಅದರಿಂದ ಅವರು ದೊಡ್ಡದು ಮಾಡ್ಬೇಕಾಗ್ತದೆ. ಅದನ್ನ ದೊಡ್ಡದು ಮಾಡಿದ್ರೆ ನೀರು ಸಲೀಸಾಗಿ ಹರ್ಕೊಂಡು ಹೋಗ್ತದೆ, ಮತ್ತೆ ನೀರು ವಾಪಸ್ ಬರೋದು, ಹಿಂದಕ್ಕೆ ಬರೋದು ಕೂಡ ತಪ್ಪಲಿಕ್ಕೆ ಸಾಧ್ಯ ಆಗ್ತದೆ. ಇದು ಅನೇಕ ವರ್ಷಗಳಿಂದ ಸಮಸ್ಯೆ ಇದೆ. ಅದು ಜಾರ್ಜ್ ಕಾನ್ಸ್ಟಿಟ್ಯೂನ್ಸಿ ಇಲ್ಲ,
ಅಲ್ಲ, ಕಾನ್ಸ್ಟಿಟ್ಯೂನ್ಸಿ ಎಫೆಕ್ಟ್ ಆಗ್ತದೆ. ಗೆದ್ದಲಹಳ್ಳಿ
ಜಾರ್ಜ್ ಕಾನ್ಸ್ಟಿಟ್ಯೂನ್ಸಿಗೆ
ಬ್ಯಾಕ್ ವಾಟರ್ ಬಂದು ಎಫೆಕ್ಟ್ ಆಗ್ತದೆ.
ಅದು ಬ್ಯಾಕ್ ವಾಟರ್ ಬರ್ತಾ ಇರೋದ್ರಿಂದ ಇವ್ರ ಕಾನ್ಸ್ಟಿಟ್ಯೂನ್ಸಿಗೆ ಅಡಚಣೆ ಆಗುತ್ತೆ. ಇದು ಮಾಡೋದ್ರಿಂದ ವಾಪಸ್ ನೀರು ಹರಿತದಲ್ಲ, ಅದು ಬರ್ತದಲ್ಲ, ತಡೆಯತಕ್ಕಂಥದ್ದು ತಪ್ಪುತ್ತೆ. ಆಮೇಲೆ ಈ ಸಾಯಿ ಲೇಔಟ್ ನಲ್ಲಿ ಮನೆಗಳಿಗೆ ನೀರು ನುಗ್ಗುತ್ತಲ್ಲ, ಅವು ತಪ್ಪಲಿಕ್ಕೆ ಸಾಧ್ಯ. ಸೊ ನಾನು ಸೂಚನೆ ಕೊಟ್ಟಿದ್ದೀನಿ, ವೆಂಟ್ಸ್ ಇದೆಯಲ್ಲ ಅದನ್ನ ಅಗಲ ಮಾಡಿ ಅಂತ ಸೂಚನೆ ಕೊಟ್ಟಿದ್ದೀನಿ.
ಎರಡು ಎಕ್ಸ್ಟ್ರಾ, ಎರಡು ಅಡಿಷನಲ್ ವೆಂಟ್.
ಎರಡು ಅಡಿಷನಲ್ ವೆಂಟ್
ಕೆಲಸ ಪ್ರಾರಂಭ ಮಾಡಿಸಿದ, ಪ್ರಾರಂಭ ಆಗಿದೆ.
ಪ್ರಾರಂಭ ಆಗಿದೆ, ದುಡ್ಡು ಕೂಡ ಕೊಟ್ಟಿದ್ದೀವಿ.
ದುಡ್ಡು ಮತ್ತೆ ರಿಲೀಸ್ ಮಾಡಿ.
ಆಮೇಲೆ ರೈಲ್ವೆ ಇಲಾಖೆಗೆ ಕೊಡಬೇಕಾಗಿರ್ತಕ್ಕಂಥ, ಡಿಪಾಸಿಟ್ ಮಾಡಬೇಕಾಗಿದ್ದ ದುಡ್ಡನ್ನು ಕೂಡ ಡಿಪಾಸಿಟ್ ಮಾಡಿ ಅಂತ ಬಿಬಿಎಂಪಿ ಅವರಿಗೆ ಹೇಳಿದ್ದೀನಿ. ಸುಮಾರು 13 ಕೋಟಿ ಅಲ್ಲ,
ಎಸ್, ಹೌದು ಸರ್, ಹೌದು ಸರ್.
13 ಕೋಟಿ ರೈಲ್ವೆಗೆ ಇಲಾಖೆಗೆ ಡಿಪಾಸಿಟ್ ಮಾಡೋದು 3 ಕೋಟಿ ಚಿಲ್ಲರೆ, ಕಾಮಗಾರಿ ವೆಚ್ಚ ಎಲ್ಲ ಸೇರಿ 13 ಕೋಟಿ ರೂಪಾಯಿನ ಬಿಬಿಎಂಪಿ ಕೂಡಲೇ ಕೊಡಬೇಕು. ಈಗಾಗಲೇ 6 ಕೋಟಿ ರೂಪಾಯಿ ಕೆಲಸ ಆಗಿದೆ. 6 ಕೋಟಿ ರೂಪಾಯಿ ಕೆಲಸ ಆಗಿ 3 ಕೋಟಿ ರೂಪಾಯಿ ಕೊಟ್ಟಿದ್ದೀವಿ.
ಸೂಪರ್.
ಮತ್ತೆ ಅಲ್ಲಿ ನೋಡ್ಕೊಂಡು ಮಹದೇವಪುರಕ್ಕೆ ಹೋಗಿದ್ದು. ಮಹದೇವಪುರದಲ್ಲಿ MLA ಇದ್ರು, ಆಲ ex MLA, ex minister Arvind Limbavali. ಅಲ್ಲಿ ಪಳತ್ತೂರ್ ಗಾರ್ಡನ್ ಅಲ್ಲಿ ನೀರು ಹರಿಲಿಕ್ಕೆ ಸರಾಗವಾಗಿ ಹೋಗ್ಲಿಕ್ಕೆ ತೊಂದರೆಯಾಗಿ ಪದೇ ಪದೇ ಸಮಸ್ಯೆ ಆಗ್ತದೆ ಮಳೆ ಬಂದಾಗೆಲ್ಲ. ರಸ್ತೆ ಮೇಲೆ ಸುಮಾರು 4 ಅಡಿ ನೀರಷ್ಟು ನಿಂತ್ಕೊಳ್ತದೆ. ಇದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ರೈಲ್ವೆ ಲೈನ್ ಇದೆಯಲ್ಲ, ಅದ್ರ ಕೆಳಗಡೆ ಅಗಲ ಕೇವಲ 30 ಅಡಿ ಇದೆ. ಸೊ ಇನ್ನೂ 30 ಅಡಿ ವಿಸ್ತರಣೆ ಮಾಡಿದ್ರೆ ಈ ಸಮಸ್ಯೆ ಬಗೆಹರಿಸಲಿಕ್ಕೆ ಸಾಧ್ಯ ಆಗ್ತದೆ. ಆಮೇಲೆ ರಸ್ತೆ ವೈಡನ್ ಮಾಡಬೇಕು. ಮತ್ತೆ ಇವೆಲ್ಲ ಕೆಲಸಗಳು ಪ್ರಾರಂಭ ಆಗಿದಾವೆ. ಸುಮಾರು 80% ಅಷ್ಟು ಕೆಲಸ ಮುಗಿದಿದೆ. ಇನ್ನ 20% ಕೆಲಸ ಮುಗಿಬೇಕಾಗಿದೆ. ಅದನ್ನು ಕೂಡಲೇ ಮುಗಿಸಿ ಅಂತ ಹೇಳಿ ಸೂಚನೆ ಕೊಟ್ಟಿದ್ದೀನಿ. ಸೊ ಇನ್ನು 45 ದಿನಗಳೊಳಗಡೆ ಮುಗಿಸಬೇಕು ಅಂತ ಹೇಳಿ ಅವರಿಗೆ ಟೈಮ್ ಬೌಂಡ್ ಆಗಿ ಕೆಲಸ ಮಾಡಬೇಕು ಅಂತ ಹೇಳಿದ್ದೀನಿ. ಪೂರ್ಣ ಕೆಲಸ 45 ದಿನಗಳೊಳಗಡೆ ಮುಗಿಬೇಕು, ಉಳಿದಿರೋಂತ ಎಲ್ಲ ಕೆಲಸನೂ ಕೂಡ ಮುಗಿಬೇಕು ಅಂತ ಸೂಚನೆ ಕೊಟ್ಟಿದ್ದೀನಿ. ಮತ್ತೆ ಹೊಸ ತಂತ್ರಜ್ಞಾನ ಇದೆಯಲ್ಲ, ಟ್ರಂಚ್ಲೆಸ್ ಟೆಕ್ನಾಲಜಿ, ಅದನ್ನ ಬಳಸಿ ಮಾಡ್ತಾ ಇದ್ದಾರೆ ಕೆಲಸನ. ಟ್ರಂಚ್ಲೆಸ್ ಟೆಕ್ನಾಲಜಿ.